ದೇವ ಯಮನುರೇಶ್ವರ, ಇನ್ನು ಎಲ್ಲಿಯವರೆಗೆ ತಿರುಗಿಸುತ್ತಿರುವೆಯೋ ನನ್ನ ಕಷ್ಟ ಕಾಲ ಚಕ್ರವನ್ನು? ಅಷ್ಟ ಐಶ್ವರ್ಯ ತುಂಬಿದ ಸಂಪತ್ತಿನೊಂದಿಗೆ ನನ್ನ ತಂದೆ ತಾಯಿಯರನ್ನು ಬಲೆ ತೆಗೆದುಕೊಂಡಂತೆ ಈಗ ಈಗ ಇದ್ದ ಎರಡು ಎಕರೆ ಜಮೀನದಲ್ಲಿ ಕಾಲ ಕಳೆದು ನನ್ನ ಗೆಳೆಯನ ಸಹಾಯದಿಂದ ಬಿ ಎವರೆಗೂ ಓದಿಕೊಂಡೆ. ಮುಂದಿನ ವಿದ್ಯಾಭ್ಯಾಸ ಮುಗಿಸಿಕೊಂಡು ಯಾವುದಾದರೂ ಒಂದು ಹುದ್ದೆ ಪಡೆದುಕೊಳ್ಳಬೇಕೆಂದರೆ ಹಣದ ಪರಿಸ್ಥಿತಿಯಿಂದ ಬಿಡಬೇಕಾಗಿದೆ. ನನ್ ಪದೇ ಪದೇ ನನ್ನ ಗೆಳೆಯ ಸಿದ್ಧಲಿಂಗನ ಬಳಿ ಸಹಾಯ ಕೇಳಿ ಕೇಳಿ ಬೇಸತ್ತಿದ್ದೇನೆ. ಈಗೇನು ಮಾಡಲಿ?
ಅಶೋಕ, ಯಾಕಪ್ಪ, ಯಾವ ಕಾರಣಕ್ಕಾಗಿ ರೋಧಿಸುತ್ತಿರುವೆ? ಏನಾಗಬೇಕಾಗಿದೆ ನಿನಗೆ?
ಹಾ ಅಣ್ಣ, ಏನಿಲ್ಲ ಅಣ್ಣ, ಚಿಂತಿಸುತ್ತಿಲ್ಲ, ಏನನ್ನು ಚಿಂತಿಸುತ್ತಿಲ್ಲ.
ಇಲ್ಲ, ನಿನಗೆ ಏನೋ ಹಣದ ಅಡಚಣೆಯಾಗಿದೆ. ಯಾಕಪ್ಪ, ನಾನು ನಿನ್ನ ಸ್ವಂತ ಅಣ್ಣನಲ್ಲವೇನು? ಏನಿದೆ ಕಾರಣ ನನ್ನ ಮುಂದೆ ಹೇಳುವುದಿಲ್ಲ?
ಅಣ್ಣ, ನೀವಿಬ್ಬರು ಇಲ್ಲಿಯವರೆಗೂ ಮಾಡುತ್ತಾ ಬಂದಿರುವ ಉಪಕಾರದ ಋಣ ನಾನ್ಯಾವ ಜನ್ಮದಲ್ಲಿ ತೀರಿಸಲಣ್ಣ, ನಾನ್ಯಾವ ಜನ್ಮದಲ್ಲಿ ತೀರಿಸಲಿ? ನಿಮ್ಮಿಬ್ಬರ ಸಹಾಯದಿಂದ ಬಿ ಎವರೆಗೂ ಓದು ಮುಗಿಸಿಕೊಂಡು ಮುಂದಿನ ಡಿಗ್ರಿ ವಿದ್ಯಾಭ್ಯಾಸಕ್ಕೆ ಹೋಗಬೇಕಾದರೆ
ಅಂದ ಹಾಗೆ ನಿನಗೆ ಹಣದ ಅಡಚಣೆ ಆದಂತೆ. ಹುಚ್ಚಪ್ಪ, ನಿಮ್ಮಂತ ಯುವಕರು ಶಿಕ್ಷಣಕ್ಕಾಗಿ ಹಣದ ಅಡಚಣೆಯಾದಾಗ ಯಾರನ್ನಾದರೂ ಹಣ ಕೇಳಲು ಹಿಂಜರಿಯಬಾರದು. ನಿನ್ನ ಕೊರತೆಯನ್ನು ನಾನು ವಿಚಾರಿಸುತ್ತೇನೆ. ನನ್ನ ಹತ್ತಿರ ಹಣ ಇರದಿದ್ದರೂ ಶ್ರೀಮಂತರ ಹತ್ತಿರ ನಿನಗೆ ಹಣದ ವ್ಯವಸ್ಥೆ ಮಾಡಿಕೊಡ್ತೀನಿ. ಬಾ ಹೋಗೋಣ.
ಬಡವರ ಬಾಳಿಗೆ ಬೆಳಕು ತೋರಿದ ನೀನೇ ನನ್ನ ಪಾಲಿನ ದೇವರು. ನಡೆಯಣ್ಣ, ಮುಂದಿನ ಜನ್ಮದಲ್ಲಾದರೂ ನಿಮ್ಮ ಋಣ ಮುಟ್ಟಿಸುತ್ತೇನೆ.
ನಡಿ ಅಶೋಕ, ಹೋಗೋಣ.